ಶೂಟಿಂಗ್ ಆಗುವಾಗ ನೀವು ಹಲವಾರು ಬಾರಿ ಹೇಳ್ಕೊಂಡಿದ್ದೀರಾ ನನಗೂ ಕನೆಕ್ಟ್ ಆಗಿದೆ ಅಂತ ಹೇಳಿ, ಏನ ಏನಾದ್ರು ನೆನಪಾಗಿ ಭಾವುಕರಾದ ಕ್ಷಣ ಇತ್ತ ಅಂತ ಹೇಳಿ, ಈ ಶೂಟಿಂಗ್ ಟೈಮಲ್ಲಿ ಅಪ್ಪನ ನೆನಪಾಗಿದ್ದು, ಫ್ಯಾಮಿಲಿ ನೆನಪಾಗಿದ್ದು, ಆ ಕ್ಷಣ ಏನೋ ಭಾವುಕರಾಗಿದ್ದು, ಎಲ್ಲೋ ಅವ್ರು ಅವ್ರಿಗೆ ಗೊತ್ತಿಲ್ಲದೆ ನೀವೆಲ್ಲರೂ ಕಣ್ಣೀರು ಹಾಕಿದ್ದು, ಅದೇನಾದ್ರು ಇದೆಯಾ ಅಂತ ಶೂಟಿಂಗ್ ಟೈಮಲ್ಲಿ?
ಶೂಟಿಂಗ್ ಟೈಮ್ ಅಂದರೆ ಶೂಟಿಂಗಲ್ಲಿ ಕೆಲವು ಇಂಟೆನ್ಸ್ ಇಮೋಷ್ನಲ್ ಸೀನ್ಸ್ ಇದೆ. ಒಂದು ಎರಡು ಮೂರು ಕಡೆ ಬ್ರೇಕ್ ಡೌನ್ ಆಗ್ತೀನಿ ನಾನು. ಸೊ ಅದಕ್ಕೆಲ್ಲದಕ್ಕೂ ಫಸ್ಟ್ಲಿ ಇಂಪಾರ್ಟೆಂಟ್ ಏನಂದರೆ ಅಚ್ಯುತ್ ಸರ್, ಅವ್ರು ಮಾಡ್ತಿದ್ದ ಪರ್ಫಾರ್ಮೆನ್ಸ್ ಅಥವಾ ಅವ್ರು ಕೊಡ್ತಿದ್ದ ರಿಯಾಕ್ಷನ್ಸ್ ನನಗೆ ನನ್ನ ತಂದೆ ಕನೆಕ್ಟ್ ಆಗ್ತಿತ್ತು. ನನ್ನ ತಂದೆ ಜೊತೆ ನಡೆದಿದ್ದ ಸಿಚುವೇಶನ್ಸ್ ನನಗೆ ಜ್ಞಾಪಕ ಬರ್ತಿತ್ತು. ಸೊ ಅದೇನಾಯಿತು, ನನ್ನ ಇಮೋಷನ್ಸ್ನ ಬಿಲ್ಡ್ ಮಾಡೋಕ್ಕೆ ಹೆಲ್ಪ್ ಮಾಡ್ತು ನನಗೆ. ಆ್ಯಂಡ್ ನನಗೆ ತುಂಬ ಇಷ್ಟವಾದ ಸೀನ್ ಅಂದರೆ, ನೀವು ಮೋಸ್ಟ್ಲಿ ಅಪ್ಪುಗೆ ನಾವು ಪೋಸ್ಟರ್ ಬಿಟ್ಟಾಗ ಅಲ್ಲಿ ನಾನು ಅಚ್ಯುತ್ ಸರ್ ಕೈ ಇಟ್ಕೊಂಡಿರೋ ಒಂದು ಫೋಟೋ ಬಿಟ್ಟರು. ಸೊ ಆ ಸೀನ್ ಅದು ಪಿಕ್ಚರಲ್ಲಿ ಬರೋ ಸೀನೇ, ಒಂದು ಕಡೆ ಅಚ್ಯುತ್ ಸರ್ ಕೈ ಇಟ್ಕೊಂಡು ನಾನು ನಡ್ಕೊಂಡ್ ಬರ್ತೀನಿ. ಸೊ ಆ ಸೀನ್ ಮಾಡಿದಾಗಲೂ ನನಗೆ ನನ್ನ ತಂದೆ ಕೈ ಇಟ್ಕೊಂಡು ಒಂದು ಸಾವಿರ ಹುಷಾರು ತಪ್ಪಂದ್ರೆ ಕೈ ಇಟ್ಕೊಂಡು ನಡ್ಕೊಂಡ್ ಬಂದಿದ್ದು ನನಗೆ ಜ್ಞಾಪಕ ಬಂತು ಆ್ಯಂಡ್ ನನಗೆ ತುಂಬ ಟಚ್ ಆಯ್ತು ಅದು.
ಓಕೆ ಸರ್, ನೀವು ಕೂಡ ನೀವು ಹೇಳ್ತೀರಾ ಇಂಟರ್ವ್ಯೂಲ್ಲಿ ಅಪ್ಪ ನನ್ನ ಅಪ್ಪನೂ ತುಂಬ ಸ್ಟ್ರಗಲ್ ಮಾಡಿದ್ದಾರೆ ಲೈಫಲ್ಲಿ, ತುಂಬ ನಮಗೋಸ್ಕರ ಸ್ಯಾಕ್ರಿಫೈಸ್ ಮಾಡಿದ್ದಾರೆ ಅಂತ. ನಮಗೆ ಗೊತ್ತಿರೋದು ಇವರು ಸಿನಿಮಾ ಇಂಡಸ್ಟ್ರಿಲಿ ಒಳ್ಳೊಳ್ಳೆ ಸಿನಿಮಾಗಳನ್ನು ಕೊಡುವಂಥ ಸ್ಟಾರ್ ಡೈರೆಕ್ಟರ್ ಅಂತ. ಇನ್ಫೋಸಿಸಲ್ಲಿ ಇದ್ರಿ, ಕೆಲಸ ಬಿಟ್ರಿ, ನಾನು ಏನೋ ಮಾಡಬೇಕು ಅಂತ ಹೇಳಿ ಈ ಪ್ರಪಂಚಕ್ಕೆ ಬಿದ್ರಿ, ಬಿದ್ದು ಏನೋ ಒಂದು ಹಂಡ್ರೆಡ್ ಪರ್ಸೆಂಟ್ ಎಲ್ರಿಗೂ ಕೂಡ ರೀಚ್ ಆಗಿ ಒಳ್ಳೊಳ್ಳೆ ಸಿನಿಮಾಗಳನ್ನು ಕೊಟ್ರಿ. ಆ ಸ್ಯಾಕ್ರಿಫೈಸ್, ಆ ಒಂದು ಸ್ಟ್ರಗಲ್ ಅಂತ ಬಂದಾಗ ಅದು ನಿಮ್ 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 ಕಡೆ ಕೇಳಕ್ ನಮ್ಗೆ ಒಂದು ಇಂಟ್ರೆಸ್ಟ್ ಸರ್. ಯಾಕಂತ ಹೇಳಿದ್ರೆ ಕಷ್ಟ ಅಂತ ಬಂದಾಗ ಕುಗ್ಗೋಗೋರೇ ಜಾಸ್ತಿ. ಇವಾಗ ನಿಮ್ ತಂದೆ ಅಂಥ ಕಷ್ಟ ಏನ್ ಪಟ್ರು ಅದನ್ನ ಹೇಳ್ಕೋಬಹುದಾ ಅಂತ?
ಅಂದ್ರೆ ಏನಿಲ್ಲ, ಇಡೀ ಫ್ಯಾಮಿಲಿ ರೆಸ್ಪಾನ್ಸಿಬಿಲಿಟಿ ಅವ್ರ ಮೇಲಿತ್ತು. ಅವ್ರ ಫ್ಯಾಮಿಲಿ ಮತ್ತೆ ನಮ್ಮ ಫ್ಯಾಮಿಲಿ. ಆಮೇಲೆ ಅವರು ನೈಟ್ ಆ್ಯಂಡ್ ಡೇ ದುಡಿಯೋರು. ಆಮೇಲೆ ಯಾವತ್ತೂ ಅವ್ರಿಗಂತ ಏನೂ ಮಾಡ್ಕೊಳ್ಳಿಲ್ಲ. ಅವೆಲ್ಲ ನಮಗೆ ನಾವು ನೋಡಿಕೊಂಡೇ ಬೆಳೆದ್ವಲ್ಲ. ಸೊ ನಮ್ಗೆ ಅನ್ಸೋದು ಎಲ್ಲ ಒಂದು ಕಡೆ ಇಲ್ಲ ಆ ರೆಸ್ಪಾನ್ಸಿಬಿಲಿಟಿ, ಅವ್ರನ್ನ ನಾವು ಫ್ರೀ ಮಾಡಬೇಕು ಅನ್ನೋದೇ ನನ್ನ ತಲೆಯಲ್ಲಿ ಓಡ್ತಿತ್ತು, ನನ್ನಾಗಲಿ ನನ್ನ ತಮ್ಮನ ತಲೆಯಲ್ಲಾಗಲಿ. ನಾನು ಸಿನಿಮಾಗೆ ಬರ್ತೀನಿ ಅಂದಾಗ ಒಂದು ಸ್ವಲ್ಪ ಗಲಾಟೆಗಳಾಯಿತು, ಅವ್ರು ಮಾತು ಬಿಟ್ಟರು. ಕೊನೆಗೆ ನನ್ನ ತಮ್ಮ ಕನ್ವಿನ್ಸ್ ಮಾಡ್ದ. ಅದಾದಮೇಲೆ ಏನಾಯಿತು, ನಾನು ಇನ್ಫೋಸಿಸಲ್ಲಿ ದುಡ್ದು ಇಟ್ಕೊಂಡಿದ್ದು ಒಂದು ನಲ್ವತ್ತು ಸಾವಿರ ರೂಪಾಯಿ ಇತ್ತು ನನ್ನ ಹತ್ರ. ಕೆಲಸ ಬಿಡ್ತೀನಿ ಅಂತ ನಂಗೆ ಗೊತ್ತಿತ್ತಲ್ಲ. ಎವ್ರಿ ಮಂತು ಒಂದು ಐದು ಆರು ಸಾವಿರ, ಹತ್ತು ಸಾವಿರ ಹನ್ನೊಂದು ಸಾವಿರ ದುಡಿತಿದ್ದಾಗ ಐದಾರು ಸಾವಿರ ಉಳಿಸ್ತಿದ್ದೆ. ಉಳಿಸ್ಬಿಟ್ಟು ಇಟ್ಕೊಂಡಿದ್ದೆ ನಲ್ವತ್ತು ಸಾವಿರ. ಯಾಕಂದರೆ ಸಿನಿಮಾಗೆ ಬಂದ ತಕ್ಷಣ ಯಾರೂ ಅವಕಾಶ ಕೊಡಲ್ಲ, ದುಡ್ಡು ಕೊಡಲ್ಲ ಅಂತ ನಂಗೆ ಗೊತ್ತಿತ್ತು. ಸೊ ಒಂದು ಒಂದೂವರೆ ವರ್ಷ ತಳ್ಳಬೇಕಲ್ಲ, ಅಟ್ಲೀಸ್ಟ್ ನನ್ನ ಖರ್ಚು ನಾನು ನೋಡ್ಕೋಬೇಕು, ಅದನ್ನು ಮನೇಲಿ ಕೇಳಿದ್ರೆ ಅಸಹ್ಯ ಅಲ್ವಾ ಅಂತ ನಾನು ಇಟ್ಕೊಂಡಿದ್ದೆ. ಸೊ ಆ ಟೈಮಲ್ಲಿ ಏನು ಮಾಡ್ತಿದ್ದೆ, ನನ್ನ ಬ್ರದರು ವಾಟರ್ ಬಿಸ್ನೆಸ್ ಮಾಡ್ತಿದ್ದ. ಸೊ ಅವನು ಹೇಳೋನು, ಇಲ್ಲ ನೀನು ಏನು ಬೇಕು ನೀನು ಮಾಡು, ನಾನು ನಿನ್ನ ಆ ಎರಡು ವರ್ಷ ಟೈಮ್ ಏನು ನೀನು ತೊಗೊಂಡಿದ್ಯಾ ನಾನು ಕಾಂಟ್ರಿಬ್ಯೂಟ್ ಮಾಡ್ತೀನಿ ಮನೆಗೆ ಅಂತ. ಸೊ ಅವ್ನು ದುಡ್ದು ಅವ್ನು ಕಾಂಟ್ರಿಬ್ಯೂಟ್ ಮಾಡೋನು. ಸೊ ಫ್ಯಾಮಿಲಿ ಅಂದರೆ ಅದೇ ಅಲ್ವ, ಒಬ್ರಿಗೊಬ್ರು ಆಗಿ ಬರೋದು ಅನ್ನೋದು. ಸೊ ನಮ್ಗೆ ಆ ಥರ ಆ ಸ್ಟ್ರಗಲ್ಸ್ ನೋಡಿ ನನಗೆ ಒಂದೇ ಒಂದು ಗುರಿ ಇದ್ದಿದೆ ಅಂದರೆ I should free him fast ಅಂತ. ಸೊ ಅದು ನಡೀತು. ಸೊ ಅದು ಸಿನಿಮಾ ಮೇಲೆ ಸಿನಿಮಾ ಆಗಿ ಒಂದು ರಾಮಾಚಾರಿಲಿ ನನಗೆ ಯಶ್ ಅವರು ಒಂದು ಅವಕಾಶ ಮಾಡಿಕೊಟ್ಟು ಅಲ್ಲಿಂದ ಎವ್ರಿಥಿಂಗ್ ಚೇಂಜ್ಡ್.
ಹ್ಮ್. ಹ್ಮ್. ಓಕೆ.
ಅವತ್ತು ರಿಲೀಸ್ ಹಿಂದಿನ ದಿನನೂ ನಮ್ಮ ತಂದೆಗೆ ಯಶ್ ಅವ್ರು ಫೋನ್ ಮಾಡಿದರು.
ಹ್ಮ್.
ಫೋನ್ ಮಾಡಿಬಿಟ್ಟು, ನೋಡಿ ಸರ್, ಇವತ್ತಿ ಇವತ್ತವರೆಗೂ ಯಾರು ನಿಮ್ಮ ಜೊತೆ ಇದ್ದಾರೋ ಅವ್ರು ನಿಮ್ಮವರು, ನಾಳೆ ಪಿಕ್ಚರ್ ಗೆದ್ಮೇಲೆ ಯಾರು ಬರ್ತಾರೋ ಅವ್ರು ನಿಮ್ಮವರಲ್ಲ, ಅದನ್ನು ನೀವು ತಲೆಯಲ್ಲಿ ಇಟ್ಕೊಳ್ಳಿ ಅಂತ ಹೇಳಿದರು.
ಹ್ಮ್. ಹಾಂ. ಸೂಪರ್.
ಅದೆಲ್ಲ ನನಗೆ ಇನ್ನೂ ಹಂಗೆ ಜ್ಞಾಪಕ ಇದೆ.
ಹಾಂ.
ಸೊ ಪ್ರಾಬಬ್ಲಿ ಅದನ್ನು ನಾನು ನೋಡಿರೋದ್ರಿಂದ, ನಾನು ನನ್ನ ತಂದೆ ನೋಡ್ದಂಗೆ ಎಲ್ಲರೂ ಆ ತಂದೆನ ಹಾಗೆ ನೋಡಿರ್ತಾರೆ.
ಹಾಂ. ಹ್ಮ್.
ಸೊ ಅದು ನನಗೇನನ್ಸುತ್ತೆ, ಮೆಟಫರಿಕ್ ಪ್ರೆಸೆಂಟೇಷನ್ ಅಷ್ಟೇ.
ಹ್ಮ್.
ನಿಂಗೆ ನಾನು ನನ್ನ ತಂದೆ ನೋಡಿದ್ದೀನಿ, ನಿಮ್ಗಳಿಗೆ ನಿಮ್ಮ ತಂದೆದು ಗೊತ್ತಿರುತ್ತೆ, ಅವ್ರಿಗೆ ಅವ್ರ ತಂದೆದು ಗೊತ್ತಿರುತ್ತೆ.
ಹ್ಮ್. ಹೌದು.
ಸೊ ಆ ತಂದೆ ಎಮೋಷನ್ ಅನ್ನೋದು ಯಾ ಅವ್ರ ಬಾಯ್ ಬಿಟ್ಟು ನಾನು ಇಷ್ಟು ಮಾಡಿದೆ ಇದು ಮಾಡಿದೆ ಯಾವ ತಂದೆನೂ ಹೇಳ್ಕೊಳ್ಳಲ್ವಲ್ಲ.
ಹ್ಮ್. ಹ್ಮ್. ಹೇಳು. ಹೌದು.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.